ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ ಪ್ರಸ್ತುತಪಡಿಸುವ ಮನೋಚಿಂತನ ಮಾಲಿಕೆಯ ಇಂದಿನ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರಾ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ತಂಬಾಕು ಸೇವನೆ ಮತ್ತು ಅದರಿಂದುಂಟಾಗುವ ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ ಪ್ರಸ್ತುತಪಡಿಸುವ ಮನೋಚಿಂತನ ಮಾಲಿಕೆಯ ಇಂದಿನ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರಾ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ತಂಬಾಕು ಸೇವನೆ ಮತ್ತು ಅದರಿಂದುಂಟಾಗುವ ವಂಥದ್ದು ಬೆಳೆದು ನಿಂತಿದೆ. ಹೀಗಿರುವಾಗ ಈ ತಂಬಾಕು ವ್ಯಸನ ಎನ್ನುವಂಥದ್ದು ಉಂಟಾಗುವುದು ಹೇಗೆ, ಯಾವೆಲ್ಲ ರೀತಿಯ ದುಷ್ಪರಿಣಾಮಗಳಾಗುತ್ತದೆ ಮತ್ತು ಅದರಿಂದ ಹೊರಬರುವ ರೀತಿ, ಇವೆಲ್ಲದರ ಕುರಿತಾಗಿ ನಮ್ಮ ಇಂದಿನ ಕಾರ್ಯಕ್ರಮ. ನಮ್ಮೊಂದಿಗಿದ್ದಾರೆ ಬೆಂಗಳೂರಿನ ನಿಮ್ಹಾನ್ಸ್ನ ಮನೋವೈದ್ಯಶಾಸ್ತ್ರ ವಿಭಾಗದ ವ್ಯಸನ ಔಷಧ ಕೇಂದ್ರದಲ್ಲಿ ಪಿಡಿಎಫ್ ಆಗಿರುವಂತಹ ಡಾಕ್ಟರ್ ಸಾಯಿ ರಿಷಿಕಾ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಈಗಾಗಲೇ ಹೇಳಿದ ಹಾಗೆ ಈ ತಂಬಾಕು ವ್ಯಸನ ಅನ್ನುವಂಥದ್ದೇನಿದೆ ಇಡೀ ಜಗತ್ತು ಎದುರಿಸ್ತಾ ಇರುವಂತಹ ಬಹುದೊಡ್ಡ ಒಂದು ಸಮಸ್ಯೆ ಆಗಿದೆ. ತಂಬಾಕು ವ್ಯಸನ ಅಂತಂದ್ರೆ ಏನು?
ತಂಬಾಕು ತಂಬಾಕು ವ್ಯಸನ ಅಂದ್ರೆ ತಂಬಾಕು ಉಪಯೋಗಿಸಿರೋದ್ರಿಂದ ಆಗಿರುವ ಶಾರೀರಿಕ ಮತ್ತು ಮಾನಸಿಕ ಅವಲಂಬನೆಯ ಸ್ಥಿತಿ. ತಂಬಾಕುನಲ್ಲಿ ಇರುವ ನಿಕೋಟಿನ್ ಅನ್ನೋ ಪದಾರ್ಥ ಹೆಚ್ಚು ವ್ಯಸನಕಾರಿಯಾಗಿದೆ. ತಂಬಾಕುನಲ್ಲಿ ನಿಕೋಟಿನ್ ಜೊತೆಗೆ ಬಹಳ ತರ ಕೆಮಿಕಲ್ಸ್ ಇದಾವೆ. ಎಕ್ಸಾಂಪಲ್ಗೆ ಲೆಡ್, ಹೈಡ್ರೋಜನ್ ಸೈನೈಡ್, ಹೈಡ್ರೋಕಾರ್ಬನ್ಸ್ ಅಂತ ಕೆಮಿಕಲ್ಸ್ ಎಲ್ಲಾನು ಆರೋಗ್ಯಕ್ಕೆ ಹಾನಿಕರವಾಗಿದೆ. ತಂಬಾಕು ಉಪಯೋಗಿಸಲು ಎರಡು ರೂಪ ಇದೆ. ಒಂದು ಧೂಮರಹಿತ ತಂಬಾಕು ಅನ್ನೋದು, ಅದು ಗುಟ್ಕಾ, ಪಾನ್, ಜರ್ದ ಇತ್ಯಾದಿ. ಮತ್ತೆ ಧೂಮಪಾನ ರೂಪದಲ್ಲಿ ಸಿಗರೆಟ್, ಬೀಡಿ, ಸಿಗಾರ್ಸ್ ಇದೆಲ್ಲ ಇದಾವೆ. ಈ ನಿಕೋಟಿನ್ ಅನ್ನೋದು ಮೆದುಳಲ್ಲಿ ಏನ್ ಮಾಡುತ್ತೆ ಅಂತ ಅಂದ್ರೆ, ಮೆದುಳಲ್ಲಿ ಡೋಪಮೈನ್ ಅನ್ನೋ ರಸಾಯನವನ್ನು ರಿಲೀಸ್ ಮಾಡುತ್ತದೆ ಕೆಲವು ಜಾಗದಲ್ಲಿ. ಸೊ ಅದರಿಂದ ಆನಂದವಾದ ಅನುಭೂತಿಯನ್ನು ತರುತ್ತೆ.
ಹ್ಮ್
ಅದರಿಂದ ಅದು ಪದೇ ಪದೇ ಉಪಯೋಗಿಸಲು ಅದು ವ್ಯಸನ ತರ ಆಗೋಗುತ್ತೆ.
ಹ್ಮ್ ಅಂದ್ರೆ ಆ ರೀತಿ ಒಂದು ಆನಂದವನ್ನ ತಾತ್ಕಾಲಿಕವಾಗಿ ಅನ್ನೋದನ್ನ ನೆನಪಲ್ಲಿ ಇಟ್ಕೋಬೇಕು. ಟೆಂಪ್ರರಿ ಆಗಿ ಅದೊಂದು ಸಂತೋಷವನ್ನ ನೀಡೋದ್ರಿಂದ ಮತ್ತೆ ಮತ್ತೆ ಅದನ್ನ ಉಪಯೋಗಿಸ್ಬೇಕು ಅನ್ನುವಂತಹ ಒಂದು ಆಸೆ ಉಂಟಾಗಿ ಅದು ವ್ಯಸನಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ. ಹೌದು, ನಮ್ಗೆಲ್ಲರಿಗೂ ಗೊತ್ತಿದೆ ತಂಬಾಕು ಸೇವನೆ ಅನ್ನುವಂಥದ್ದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತೇಳಿ. ಆದ್ರೂ ಕೂಡ ಇಷ್ಟೊಂದು ಜನ ಈ ತಂಬಾಕನ್ನ ಬಳಸ್ತಾರಲ್ಲ, ಅದಕ್ಕೆ ಕಾರಣಗಳೇನು?
ತಂಬಾಕುವನ್ನ ಶುರು ಮಾಡೋದಕ್ಕೆ ಬಹಳ ತರ ಕಾರಣಗಳಿದಾವೆ.
ಹ್ಮ್
ಯುವ ಯುವಕರಲ್ಲಿ ಒಂದು ಪ್ರಯೋಗ ಮಾಡಬೇಕು ಅನ್ನೋ ಕುತೂಹಲದಿಂದ ಶುರು ಮಾಡ್ಕೊಂಡಿರಬಹುದು.
ಹ್ಮ್
ಇನ್ನೊಂದು ಫ್ರೆಂಡ್ಸ್ ಪ್ರೇರೇಪ್ ಪ್ರೇರೇಪಣೆ ಮಾಡ್ತಾರೆ, ಅದನ್ನ ಪಿಯರ್ ಪ್ರೆಷರ್ ಅಂತ ಕರಿತೀವಿ, ಅದರಿಂದ ಶುರು ಮಾಡ್ಕೊಂಡಿರ್ಬೋದು.
ಹ್ಮ್
ಈಗ ಚಲನಚಿತ್ರದಲ್ಲಿ, ಸಾಮಾಜಿಕ ಮಾಧ್ಯಮದಲ್ಲಿ ಅದರ ಬಗ್ಗೆ ಅದನ್ನ ಕೂಲ್ ಅಂತ ಅನ್ಕೋತಾರೆ, ಅದರಿಂದಾನು ಶುರು ಮಾಡ್ಕೊಂಡಿರಬಹುದು. ಮತ್ತೆ ಅದ್ರ ಬಗ್ಗೆ ಅದು ವ್ಯಸನ ಆಗಬಹುದು, ಅದರಿಂದ ಹಾನಿಗಳಾಗಬಹುದು ಅನ್ನೋ ಮಾಹಿತಿಯನ್ನ ಗೊತ್ತೇ ಇಲ್ಲದೆ ಅವರು ಶುರು ಮಾಡ್ಕೊಂಡಿರಬಹುದು. ವ್ಯಾಪಾರದ ಪ್ರಭಾವ ಮತ್ತು ಜಾಹೀರಾತುಗಳಿಂದಾನು ಅದನ್ನ ಹೊಸ ತರ ಆಕರ್ಷಣವಾಗ ಆಕರ್ಷಣೀಯವಾಗಿರುವ ಪ್ಯಾಕೇಜ್ನಲ್ಲಿ ಅದ್ ಆ ತರ ಮಾಡಿರೋದ್ರಿಂದ ಯುವಕರು ಅದಕ್ಕೆ ಅಟ್ರಾಕ್ಟ್ ಆಗಿ ಅದನ್ನ ಶುರು ಮಾಡ್ಕೊಂಡಿರ್ಬೋದು.
ಹ್ಮ್
ಆಮೇಲೆ ಕುಟುಂಬದ ಮತ್ತೆ ಸಂಸ್ಕೃತಿಯ ಆಧುನಿಕ ಬದಲಾವಣೆಯಿಂದಾನು ಅದು ನಾರ್ಮಲೈಸ್ ಆಗ್ಬಿಟ್ಟಿದೆ ಈಗ. ಸೊ ಅದರಿಂದಾನು ಈ ಈ ಕಾರಣಗಳಿಗೆ ಅವರು ಶುರು ಮಾಡ್ಕೊಂಡಿರಬಹುದು.
ಹ್ಮ್ ಹ್ಮ್ ಅಂದ್ರೆ ನಮ್ಮ ಈ ಆಧುನಿಕ ಬದುಕಿನ ಒಂದು ಭಾಗ ಒಂದು ಭಾಗವೇ ಆಗ್ಬಿಟ್ಟಿದೆ ಅದು. ಅಂದ್ರೆ ಅದೇನ್ ಹೊಸತು ಕೆಟ್ಟದ್ದು ಆ ತರದ್ದು ಏನು ಇಲ್ಲೇ ಇಲ್ಲ. ಒಂದು ಹೈ ಸೊಸೈಟಿಯಲ್ಲಿ ಇರ್ಬೇಕು ಅಂತಂದ್ರೆ ಈ ರೀತಿಯಾಗಿ ಧೂಮಪಾನವನ್ನ ಯಾವುದೇ ವಿಧದಲ್ಲಾದ್ರೂ ಸೇವಿಸಬೇಕು ಎನ್ನುವಂಥದ್ದು ಕೂಡ ಇದೊಂದು ಸೇವಿಸ್ಲಿಕ್ಕೆ ಕಾರಣ ಆಗ್ಬಹುದು. ಹಾಗೆ ತಾವು ಹೇಳಿದ ಹಾಗೆ ಕುತೂಹಲ, ಗುಂಪಿನಲ್ಲಿ ಸೇರಬೇಕು ಎನ್ನುವಂತಹ ಇಚ್ಛೆ, ಏನಾಗುತ್ತೆ ಅದನ್ನು ಸೇವಿಸಿದ್ರೆ ಅನ್ನೋದು ಗೊತ್ತಿಲ್ಲದೆ ಇರೋದು, ಈ ಎಲ್ಲ ಕಾರಣಗಳಿಂದಾಗಿ ಈ ಧೂಮಪಾನ ಅನ್ನುವಂಥದ್ದು ಶುರು ಆಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ. ಇದರಿಂದ ಧೂಮಪಾನವನ್ನ ಶುರು ಮಾಡ್ತಾರೆ ಹೌದು, ಇದೆಲ್ಲ ಕಾರಣಗಳಿಗಾಗಿ. ಆದ್ರೆ ಅದು ದೇಹದಲ್ಲಿ ಉಂಟು ಮಾಡುವಂತಹ ಪರಿಣಾಮಗಳು ಅಂದ್ರೆ ಏನೇನು ದುಷ್ಪರಿಣಾಮಗಳನ್ನ ಅದು ಉಂಟು ಮಾಡುತ್ತೆ?
ಸೊ ಈ ಟೊಬ್ಯಾಕೊ ಅನ್ನೋದು ನಮ್ಮ ಬಾಡಿಯಲ್ಲಿ ಇರೋ ಕೆಲವಾರು ಅಂಗಗಳಿಗೆ ಡ್ಯಾಮೇಜ್ ಮಾಡಬಹುದು. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕ್ಯಾನ್ಸರ್ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಪರಿಣಾಮ. ಅದು ಕ್ಯಾನ್ಸರ್ ಬಾಯಿ ಕ್ಯಾನ್ಸರ್ ಆಗ್ಬೋದು, ಅದು ಗಂಟ್ಲಿನ ಕ್ಯಾನ್ಸರ್ ಆಗ್ಬೋದು, ಅನ್ನನಾಳ ಕ್ಯಾನ್ಸರ್ ಇರ್ಬೋದು, ಹೊಟ್ಟೆ ಕ್ಯಾನ್ಸರ್, ಶ್ವಾಸಕೋಶ ಕ್ಯಾನ್ಸರ್, ಮೂತ್ರಾಶಯ ಕ್ಯಾನ್ಸರ್, ಈ ತರ.
ಬಹಳ ಕ್ಯಾನ್ಸರ್ಗಳಿಗೆ ಕಾರಣ ಆಗಬಹುದು. ಅದರ ಜೊತೆಗೆ ಬಾಯಲ್ಲಿ ದುರ್ವಾಸನೆ ಬರೋದು, ಹಲ್ಲಿನ ಬಣ್ಣ ಚೇಂಜ್ ಆಗೋದು, ಹಲ್ಲು ಹುಳುಕು ಆಗೋದು, ಈ ತರ ಕಾಂಪ್ಲಿಕೇಶನ್ಸ್ ಆಗಬಹುದು. ಇನ್ನೊಂದು ಶ್ವಾಸಕೋಶದಲ್ಲಿ chronic obstructive pulmonary disease C O P D ಅಂತ ನಾವು ಕರೆಯೋದು, ಕ್ರಾನಿಕ್ ಬ್ರಾಂಕೈಟಿಸ್ ಮತ್ತೆ ಎಂಫೈಸೀಮಾ ಕಾಯಿಲೆಗಳನ್ನು ಅದು ಕಾರಣ ಆಗಬಹುದು. ಅದರ ಜೊತೆಗೆ ಬೇರೆ ತರ ಹೃದಯ ಮತ್ತೆ ರಕ್ತನಾಳ ಪ್ರಾಬ್ಲಮ್ಸ್ಗೇನು ಅದು ಕಾರಣ ಆಗಬಹುದು. ಹೃದಯಾಘಾತಕ, ಸ್ಟ್ರೋಕ್, ಪೆರಿಫರಲ್ ವ್ಯಾಸ್ಕ್ಯುಲರ್ ಡಿಸೀಸ್ ಇದೆಲ್ಲ ತಂಬಾಕು ಸೇವನೆಯಿಂದ ಜಾಸ್ತಿ ಆಗಬಹುದು.
ಈ ಸಂದರ್ಭದಲ್ಲಿ ನಿಮ್ಮನ್ನ ಮತ್ತೊಂದು ಮುಖ್ಯವಾದ ಪ್ರಶ್ನೆಯನ್ನ ಕೇಳಬೇಕು. ಈ ತಂಬಾಕು ಸೇವನೆಯಲ್ಲಿ ಪುರುಷರು ಮಹಿಳೆಯರು ಅಂತ ಏನಾದ್ರೂ ವ್ಯತ್ಯಾಸ ಇದೆಯಾ? ಹಾಗೇನೆ ಮಹಿಳೆಯರು ಸೇವಿಸಿದಾಗ ಅದರಿಂದ ಏನೆಲ್ಲ ಅಡ್ಡ ಪರಿಣಾಮಗಳಾಗುತ್ತೆ?
ಅಂದ್ರೆ ನಮ್ಮ ದೇಶದಲ್ಲಿ ಪುರುಷರು ಜಾಸ್ತಿ ಉಪಯೋಗ ಉಪಯೋಗಿಸ್ತಾರೆ ತಂಬಾಕುವನ್ನ, ಮಹಿಳೆಯರು ಕಡಿಮೆ ಉಪಯೋಗಿಸ್ತಾರೆ. ಬಟ್ ಈಗ ಆಧುನಿಕ ಜೀವನದಲ್ಲಿ ಹುಡುಗಿಯರು ಮತ್ತೆ ಮಹಿಳೆಯರು ಜಾಸ್ತಿ ಉಪಯೋಗ ಆಗಿ ಶುರು ಆಗಿದೆ, ಯೂಸ್ ಜಾಸ್ತಿ ಆಗಿದೆ. ನಾನು ಹೇಳಿದ್ದ ಹಾನಿಗಳು ಬಿಟ್ಟು ಮಹಿಳೆಯರಲ್ಲಿ ಅದ್ರ ಜೊತೆಗೆ ಅಕಸ್ಮಾತ್ ಪ್ರೆಗ್ನೆನ್ಸಿಯಲ್ಲಿ ಯೂಸ್ ಮಾಡಿದ್ರೆ ಪ್ರೆಗ್ನೆನ್ಸಿಯಲ್ಲಿ ಮಗುಗೆ ಕಾಂಪ್ಲಿಕೇಶನ್ಸ್ ಆಗ್ಬೋದು. ಅಂದ್ರೆ ಅವ್ರು ಹುಟ್ಟುವಾಗ ಟೈಮ್ಗೆ ಹುಟ್ಟೋಕ್ಕಿಂತ ಟೈಮ್ಗಿಂತ ಮುಂಚೆನೆ ಹುಟ್ಟೋದು, ಅಬಾರ್ಷನ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಮಗು ಹುಟ್ಟಿದಾಗ ಸ್ಟಿಲ್ ಬರ್ತ್ ಅಂತ ಕರಿತೀವಿ, ಅಂದ್ರೆ ಮಗು ಪ್ರಾಣ ಇಲ್ಲದೆ ಹುಟ್ಟುತ್ತೆ, ಆ ತರ ಕಾಂಪ್ಲಿಕೇಶನ್ಸ್ ಆಗ್ಬೋದು. ಆಮೇಲೆ ಮಹಿಳೆಯರಲ್ಲಿ ಕೆಲವು ಸ್ಪೆಸಿಫಿಕ್ ಕ್ಯಾನ್ಸರ್ಸ್ ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ಸ್ ಇರ್ಬೋದು, ಸರ್ವೈಕಲ್ ಕ್ಯಾನ್ಸರ್ ಇರ್ಬೋದು, ಅದು ಆಗ್ಬೋದು. ಆಮೇಲೆ ಮಹಿಳೆಯರಲ್ಲಿ ಪ್ರೆಗ್ನೆಂಟ್ ಆಗೋದಕ್ಕೆ ಫರ್ಟಿಲಿಟಿ ಅಂತ ನಾವು ಹೇಳೋದು, ಅದೂ ಕಡಿಮೆ ಆಗುತ್ತೆ. ಇದು ಸ್ಪೆಸಿಫಿಕ್ ಆಗಿ ಮಹಿಳೆಯರಿಗೆ ಆಗೋ ಪ್ರಾಬ್ಲಮ್ಸ್.
ಹ್ಮ್ ಹ್ಮ್ ಹಾಗಾಗಿ ಪುರುಷರಾಗಲಿ ಮಹಿಳೆಯರಾಗಲಿ ಧೂಮಪಾನದಿಂದ ಸಂಪೂರ್ಣವಾಗಿ ದೂರ ಇರೋದೇ ಅತ್ಯುತ್ತಮವಾದಂತಹ ಮಾರ್ಗ ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಿ. ಸರಿ, ಈಗ ಧೂಮಪಾನ ಅನ್ನುವಂಥದ್ದನ್ನ ಶುರು ಮಾಡ್ಲಿಕ್ಕೆ ಕಾರಣ ಏನು ಅಂತ ತಿಳಿಸಿದ್ರಿ, ಹಾಗೇನೆ ಅದರಿಂದ ಆಗುವಂತಹ ದುಷ್ಪರಿಣಾಮಗಳನ್ನ ವಿವರಿಸಿದ್ದಾಯ್ತು. ಧೂಮಪಾನವನ್ನ ಬಿಡಬೇಕು ಅಂತ ಜನರು ಎಷ್ಟೋ ಜನರು ಪ್ರಯತ್ನವನ್ನ ಮಾಡ್ತಿರ್ತಾರೆ. ಹಾಗೆ ಮಾಡ್ಲಿಕ್ಕೆ ಏನ್ ಕಾರಣಗಳು?
ಈಗ ಶುರು ಮಾಡೋದಕ್ಕೆ ಬಹಳ ಕಾರಣಗಳಿದಾವೆ, ಹಾಗೇನೆ ಬಿಡೋದಿಕ್ಕೂ ಬಹಳ ಕಾರಣಗಳಿದಾವೆ. ಒಂದು, ಜಾಸ್ತಿಗಳು ಜಾಸ್ತಿ ಜನ ಅವರ ಆರೋಗ್ಯಕ್ಕೆ ಪರಿಣಾಮ ಆಗೋದ್ರಿಂದ ಅವರು ಬಿಡೋಕೆ ಪ್ರಯತ್ನ ಮಾಡ್ತಾರೆ. ಅಂದ್ರೆ ಆರೋಗ್ಯ ಕ್ಷೀಣತೆ ಆಗೋದು, ಇಲ್ಲಾಂದ್ರೆ ತುಂಬಾ ಸುಸ್ತಾಗೋದು, ಅದರಿಂದ ಅವ್ರ ಆರೋಗ್ಯ ಮೇಲೆ ಏನ್ ಪರಿಣಾಮ ಬೀಳುತ್ತೆ ಅನ್ನೋ ಭಯದಲ್ಲಿನೂ ಅವ್ರು ಬಿಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಇನ್ನೊಂದು, ಕುಟುಂಬದ ಅವರು ಮಕ್ಕಳ ಮೇಲೆ ಆಗೋ ಕೆಟ್ಟ ಪರಿಣಾಮದಿಂದ, ಅಂದ್ರೆ ಕುಟುಂಬಕ್ಕೂ ಅವ್ರ ತಂಬಾಕು ಸೇವನೆಯಿಂದ ಸೆಕೆಂಡ್ ಹ್ಯಾಂಡ್ ಸ್ಮೋಕ್ ಎಕ್ಸ್ಪೋಜರ್ ಆಗಿರೋ ಆಗಬಹುದು. ಅದರಿಂದಾನು ಅವ್ರು ಬಿಡಕ್ಕೆ ಪ್ರಯತ್ನ ಮಾಡ್ಬೋದು. ಮಕ್ಕಳು ಅವ್ರು ನೋಡಿ ಕಲ್ತ್ಕೋತಾರೆ ಅನ್ನೋ ಭಯದಲ್ಲಿನೂ ಅವರು ಬಿಡಬೇಕು ಅಂತ ಪ್ರಯತ್ನ ಮಾಡ್ಬೋದು. ಇನ್ನೊಂದು, ಅವ್ರ ಸೇವನೆಯಿಂದ ಆರ್ಥಿಕ ಪರಿಸ್ಥಿತಿ ಕೆಟ್ಟದಾಗಿ ಹೋಗುತ್ತೆ, ಆದ್ರಿಂದಾನು ಅವ್ರು ಬಿಡಬೇಕು ಅಂತ ಪ್ರಯತ್ನ ಮಾಡ್ಬೋದು.
ಹ್ಮ್
ಆಮೇಲೆ ವೈದ್ಯರು ಸಲಹಾ ಮಾಡುತ್ತಿದ್ದಾರೆ ಅನ್ನೋ ಭಾವನೆಯಲ್ಲಿನೂ ಅವರು ಬಿಡಬೇಕು ಅಂತ ಪ್ರಯತ್ನ ಮಾಡ್ಬೋದು.
ಹ್ಮ್ ಇದಿಷ್ಟು ಮುಖ್ಯ ಕಾರಣ. ಆರೋಗ್ಯದ ಸಮಸ್ಯೆ ಅನ್ನುವಂಥದ್ದು ಒಂದು ಮುಖ್ಯವಾದಂತಹ ಕಾರಣ. ಆರೋಗ್ಯ ಕೆಡ್ತಾ ಬರುವಂಥದ್ದು ಹೀಗಾಗುತ್ತಲ್ಲ ಅದು. ಅದರ ನಂತರ ನೀವು ಹೇಳಿದಾಗೆ ಇನ್ನಿತರ ಕಾರಣಗಳು ಕೂಡ ಇರುತ್ತೆ. ಆದ್ರೆ ಬಿಡಬೇಕು ಅಂತ ತೀರ್ಮಾನ ಮಾಡಿದಾಗ ಅನೇಕ ರೀತಿಯ ಹೆದರಿಕೆಗಳು, ಸಂಶಯಗಳು, ಜನರು ಹೆದರಿಸುವಂಥದ್ದು ಸಾಕಷ್ಟಿರುತ್ತೆ. ಒಂದಷ್ಟು ನಂಬಿಕೆಗಳು ಜನರಲ್ಲಿ ಈ ಧೂಮಪಾನ ತ್ಯಜಿಸುವುದರ ಬಗ್ಗೆ ಇರುವಂಥದ್ದು. ಹಾಗೆ ಅದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದನ್ನ ವಿವರಿಸ್ತೀರಾ?
ಅಂದ್ರೆ ನಮ್ಮ ಹತ್ರ ಬರುವ ರೋಗಿಗಳಾಗ್ಲಿ ಇಲ್ಲಾಂದ್ರೆ ಜನಸಾಮಾನ್ಯ ಸಾಮಾನ್ಯರಾಗ್ಲಿ ಅವ್ರಿಗೆ ತುಂಬಾ ಯೋಚನೆ ಇರುತ್ತೆ ಈ ತಂಬಾಕು ಬಗ್ಗೆ. ಆಮೇಲೆ ಅವ್ರಿಗೆ ಕೆಲವು ಭಾವನೆಗಳಿರುತ್ತೆ, ಇದು ಬಿಡ್ಬೇಕು ಅಂದ್ರೆ ತುಂಬಾ ಕಷ್ಟ, ಇದು ನನ್ನ ಕೈಯಲ್ಲಿ ಸಾಧ್ಯ ಆಗಲ್ಲ, ಅದು ನನ್ನ ಆರೋಗ್ಯ ಈಗ ಸರಿಯಾಗಿದೆ, ಅದಕ್ಕೆ ನಾನೀಗ ಬಿಡ್ಬೇಕಾಗಿಲ್ಲ, ಅದು ಈಗ ನಿಲ್ಲಿಸಲು ಸಾಧ್ಯ ಇಲ್ಲ, ಈಗ ನನಗೆ ತುಂಬಾ ಸ್ಟ್ರೆಸ್ ಇದೆ, ಆಮೇಲೆ ಪ್ರಯತ್ನ ಮಾಡ್ತೀನಿ ಅನ್ನೋದು, ಇಲ್ಲ ಇದು ನಾನು ಟ್ರೀಟ್ಮೆಂಟ್ ತಗೊಂಡ್ ಮಾತ್ರ ಬಿಡಕ್ಕಾಗುತ್ತೆ, ಔಷಧಿ ತಗೊಂಡ್ ಮಾತ್ರ ಬಿಡಕ್ಕಾಗುತ್ತೆ ಅನ್ನೋ ಭಾವನೆ ಇರ್ಬೋದು. ಇಲ್ಲ ಅಂದ್ರೆ ಅವರು ತಂಬಾಕು ರಹಿತ ಧೂಮರಹಿತ ತಂಬಾಕು ಉಪಯೋಗಿಸ ಉಪಯೋಗನ ಮಾಡ್ತಾ ಇದ್ರೆ ಅದು ಕೆಟ್ಟದಿಲ್ಲ, ಧೂಮಪಾನ ಮಾತ್ರ ಕೆಟ್ಟದು ಅನ್ನೋ ಭಾವನೆ ಇದೆಲ್ಲ ಇಟ್ಕೊಂಡು ನಮ್ಮ ಹತ್ರ ಬರ್ತಾರೆ.
ಹ್ಮ್
ಸೊ ಇವೆಲ್ಲ ತಪ್ಪು ನಂಬಿಕೆಗಳು.
ಹ್ಮ್
ಒಂದು, ತಂಬಾಕು ಯಾವ ರೀತಿಯಲ್ಲಿ ಆದ್ರೂ ಅದು ದೇಹಕ್ಕೆ ಒಳ್ಳೇದಲ್ಲ, ಅದು ಧೂಮರಹಿತ ಆಗ್ಲಿ ಧೂಮಪಾನ ಆಗ್ಲಿ, ಅದು ಒಂದು.
ಹ್ಮ್ ಹ್ಮ್
ಇನ್ನೊಂದು, ಯಾರಾದ್ರೂ ಯಾವ ಸ್ಥಿತಿಯಲ್ಲಿದ್ರೂ ಎಷ್ಟು ಉಪಯೋಗ ಎಷ್ಟು ಉಪಯೋಗಿಸಿದ್ರು ಅವರು ತಂಬಾಕುನ ಬಿಡಬಹುದು.
ಹ್ಮ್
ಅದು ಕೆಲವರು ಸಾಮಾನ್ಯವಾಗಿ ಸ್ವಂತವಾಗಿ ಬಿಡ್ತಾರೆ, ಕೆಲವರಿಗೆ ಸಹಾಯ ಬೇಕಾಗಬಹುದು, ಅದಕ್ಕೆ ಸಹಾಯ ಇದೆ, ಅದು ಡಾಕ್ಟರ್ಸ್ ಹತ್ರ ಕನ್ಸಲ್ಟ್ ಮಾಡಿ ಅವರು ಸಹಾಯ ತಗೋಬಹುದು.
ಹ್ಮ್ ಹ್ಮ್
ಅದ್ಬಿಟ್ಟು ಈಗ ಸಾಧ್ಯ ಇಲ್ಲ ಅನ್ನೋ, ಈಗ ತುಂಬಾ ಒತ್ತಡಿ ಇದೆ ಅನ್ನೋದನ್ನು ಅವರು ಸಹಾಯ ತಗೊಂಡು ಬಿಡ್ಲಿಕ್ಕೆ ಪ್ರಯತ್ನ ಮಾಡ್ಬೋದು.
ಈ ತಂಬಾಕನ್ನ ಬಿಡುವಂತಹ ಒಂದು ಪ್ರಕ್ರಿಯೆಯಲ್ಲಿ ಕುಟುಂಬದವರ ಪಾತ್ರ ಅಂದ್ರೆ ಫ್ಯಾಮಿಲಿ ಸಪೋರ್ಟ್ ಅನ್ನುವಂಥದ್ದು ಎಷ್ಟು ಮುಖ್ಯ ಆಗುತ್ತೆ?
ಅಂದ್ರೆ ನಮ್ಮ ಹತ್ರ ಬರೋ ರೋಗಿಗಳು ಕುಟುಂಬ ಬಗ್ಗೆ ತುಂಬಾ ಯೋಚನೆ ಮಾಡಿ, ಕುಟುಂಬ ಮೇಲೆ ದುಷ್ಪರಿಣಾಮ ಬೀಳ್ತಾ ಇದೆ ಅನ್ನೋದು ಯೋಚನೆ ಮಾಡಿ ನಮ್ಮ ಹತ್ರ ಬರ್ತಾರೆ. ಆಮೇಲೆ ಕುಟುಂಬ ಅವ್ರದ್ದು ತುಂಬಾ ಮುಖ್ಯವಾದ ಪಾತ್ರ ಇದೆ ಬಿಡೋದ್ರಲ್ಲಿ, ಅವ್ರನ್ನ ಮೋಟಿವೇಟ್ ಮಾಡೋದಕ್ಕೆ ಆಗ್ಲಿ, ಅವ್ರ ಸಪೋರ್ಟ್ ಮಾಡೋದಕ್ಕೆ ಆಗ್ಲಿ. ಯಾಕಂದ್ರೆ ಇದು ಬಿಡೋದು ಅನ್ನೋದು ಅವ್ರಿಗೆ ಕಷ್ಟ ಆಗ್ಬೋದು. ಆ ಟೈಮಲ್ಲಿ ಇರೋ ಸಪೋರ್ಟ್ ಇಂದ ಅವರು ಸ್ವಲ್ಪ ಸುಲಭವಾಗಿ ಬಿಡಬಹುದು.
ಹ್ಮ್ ಹ್ಮ್
ಸ್ವಂತವಾಗಿ ಕೆಲವರು ಬಿಡ್ಬಿಟ್ ಬಿಟ್ಬಿಡ್ತಾರೆ, ಅದು ಫ್ಯಾಮಿಲಿ ಸಪೋರ್ಟ್ ಇಂದ, ಇಲ್ಲ ಅಂದ್ರೆ ಕೌನ್ಸಿಲಿಂಗ್ ಔಷಧಿಯಿಂದ ಅವರು ಎಕ್ಸ್ಟ್ರಾ ಸಪೋರ್ಟ್ ತಗೊಂಡು ಬಿಡಬಹುದು.
ಈಗಾಗಲೇ ಸುಮಾರು ವರ್ಷಗಳ ಕಾಲ ನಾವು ಧೂಮಪಾನವನ್ನ ಮಾಡಿಬಿಟ್ಟಿದೀವಿ, ಇನ್ನೂ ತಡವಾಗಿದೆ ಅಂತ ಹೇಳೋರಿಗೆ ನೀವು ಏನ್ ಕಿವಿ ಮಾತನ್ನ ಹೇಳ್ತೀರಿ?
ಇನ್ನೂ ತಡವಾಗಿದೆ ಅಂತ ಅನ್ಕೋಬೇಡಿ. ನಾನು ಹೇಳಿದ ಹಾಗೆ ಯಾವ ಸ್ಥಿತಿಯಲ್ಲಿದ್ರೂ ಯಾವ ಪರಿಸ್ಥಿತಿಯಲ್ಲಿದ್ರೂ ಬಿಡಕ್ಕೆ ಸಾಧ್ಯ ಇದೆ. ಅದಕ್ಕೆ ಟ್ರೀಟ್ಮೆಂಟ್ಸ್ ಅವೈಲೇಬಲ್ ಇದೆ ಒಂದು. ಆಮೇಲೆ ಮನ್ಸು ಮಾಡಿಕೊಂಡ್ರೆ ಅದು ಬಿಡಲಿಕ್ಕೆ ಸಾಧ್ಯ ಆಗುತ್ತೆ.
ಮನಸ್ಸು ಮಾಡಬೇಕು, ಜೊತೆಗೆ ಚಿಕಿತ್ಸೆ ಮತ್ತು ಸಲಹೆ ಕೂಡ ಲಭ್ಯವಿದೆ. ಹಾಗಾಗಿ ಹಿಂದೆ ಇವತ್ತೇ ಧೂಮಪಾನವನ್ನ ಮಾಡ್ತಾ ಇದ್ರೆ ನಿಲ್ಲಿಸಿ ಅನ್ನುವಂಥದ್ದನ್ನ ನೀವು ಹೇಳ್ತಿದ್ದೀರಿ. ಕಡೆಯದಾಗಿ ಏನ್ ಸಂದೇಶವನ್ನ ನೀಡಲಿಕ್ಕೆ ಬಯಸ್ತೀರಿ?
ಕಡೆಯದಲ್ಲಿ ನಾನು ಒಂದೇ ಹೇಳಬೇಕು ಅಂತ ಅನ್ಕೋತೀನಿ, ಅಂದರೆ ತಂಬಾಕು ಸೇವನೆ ಮಾಡೋದು ಯಾವ ಮಟ್ಟಕ್ಕೂ ಅದು ಸುರಕ್ಷಿತ ಇಲ್ಲ. ಅದಕ್ಕೆ ಎಲ್ಲ ವೈದ್ಯರು ಪೂರ್ತಿಯಾಗಿ ತ್ಯಜಿಸೋಕೆ ಹೇಳ್ತಾರೆ. ಅದು ನೀವು ಸ್ವಂತವಾಗೇ ಮಾಡ್ಬೋದು, ಇಲ್ಲ ಅಂತ ಅಂದರೆ ನೀವು ಸಹಾಯ ತಗೊಂಡು ವೈದ್ಯರಿಂದ ಆಗಲಿ, ಅದು ನಿಕೋಟಿನ್ ರಿಪ್ಲೇಸ್ಮೆಂಟ್ ಚಿಕಿತ್ಸೆಗಳಿಂದ ಆಗಲಿ, ಕೌನ್ಸಿಲಿಂಗಿಂದ ಆಗಲಿ ಅದು ಮಾಡಬಹುದು. ಅದು ನೀವು ಒಬ್ಬರೇ ಮಾಡಬೇಕಾಗಿಲ್ಲ, ಅದಕ್ಕೆ ನಾವು ಇದ್ದೀವಿ. ತಂಬಾಕು ಬಿಟ್ಟಿದ್ರೆ ಆಗೋ ಆರೋಗ್ಯ ಪರಿಣಾಮಗಳೇನು ಅಂತ ಮುಂದೆ ಮಾತಾಡ್ತೀವಿ. ಸೊ ಈ ಆರೋಗ್ಯ ಪರಿಣಾಮಗಳಿಂದ ಯೋಚನೆ ಮಾಡಿ ಈಗಲೇ ಬಿಡೋದಕ್ಕೆ ತೀರ್ಮಾನ ಮಾಡಿ.
ತಂಬಾಕು ಸೇವನೆ ಅನ್ನುವಂಥದ್ದು ಯಾವ ರೂಪದಲ್ಲಿಯೋ ಯಾವ ವಯಸ್ಸಿನಲ್ಲಿಯೋ ಸೂಕ್ತವಲ್ಲ. ಹಾಗಾಗಿ ಹಿಂದೆ ಇವತ್ತೇ ತಂಬಾಕು ಸೇವನೆಯನ್ನ ನಿಲ್ಲಿಸಿ. ಇದರಲ್ಲಿ ನೀವು ಈ ಪಯಣದಲ್ಲಿ ಏಕಾಂಗಿ ಅಲ್ಲ, ಇದಕ್ಕೆ ವೈದ್ಯರ ಮತ್ತು ಕುಟುಂಬದವರ ಸಹಕಾರ ಕೂಡ ನಿಮಗಿರುತ್ತೆ ಎನ್ನುವಂತಹ ಕಿವಿ ಮಾತನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೀರಿ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ವಂದನೆಗಳು.
Thank you.
ವೀಕ್ಷಕರೇ, ತಂಬಾಕು ಸೇವನೆ ಆರಂಭಿಸಲು ಕಾರಣ ಏನು, ಆಗುವ ಹಾನಿ ಕುರಿತು ಈಗಾಗಲೇ ತಿಳಿದುಕೊಂಡಿದ್ದಾಯ್ತು. ಬಿಡಬೇಕು ಎಂದಾದಲ್ಲಿ ಅದಕ್ಕೆ ಚಿಕಿತ್ಸೆ ಇದೆಯೇ, ದೇಹ ಅದಕ್ಕೆ ಯಾವ ರೀತಿಯಾಗಿ ಪ್ರತಿಕ್ರಿಯೆ ನೀಡುತ್ತೆ, ಅದನ್ನ ಯಾವ ರೀತಿಯಲ್ಲಿ ಎದುರಿಸೋದು, ಈ ಕುರಿತು ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ಅದಕ್ಕಾಗಿ ನಮ್ಮೊಂದಿಗಿದ್ದಾರೆ ನಿಮ್ಹಾನ್ಸ್ನ ಮನೋವೈದ್ಯಶಾಸ್ತ್ರ ವಿಭಾಗದ ವ್ಯಸನ ಔಷಧ ಕೇಂದ್ರದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ವೆಂಕಟಲಕ್ಷ್ಮಿ ನರಸಿಂಹ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟರ್ ನಮಸ್ತೆ.
ನಮಸ್ಕಾರ ಮೇಡಮ್.
ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟ್ರೆ, ಈಗ ತಂಬಾಕಿನ ಹೇಗೆ ಅದೊಂದು ವ್ಯಸನವಾಗುತ್ತೆ ಅಂತ ತಿಳ್ಕೊಂಡ್ವಿ, ಹಾಗೇನೆ ಅದರಿಂದ ಆಗುವಂತಹ ಹಾನಿಗಳ ಬಗ್ಗೆ ಕೂಡ ಗೊತ್ತಾಯ್ತು. ತಂಬಾಕನ್ನ ಬಿಡ್ಲಿಕ್ಕೆ ನಿಶ್ಚಯವನ್ನ ಮಾಡಿದಾಗ ತಂಬಾಕು ಅದು ದೇಹದಲ್ಲಿ ಏನೆಲ್ಲ ದುಷ್ಪರಿಣಾಮವನ್ನ ಉಂಟು ಮಾಡ್ತಿತ್ತಲ್ಲ, ಈಗ ತ್ಯಜಿಸಿದಾಗ ದೇಹದಲ್ಲಿ ನಿಜವಾಗ್ಲೂ ಏನೆಲ್ಲ ಪರಿಣಾಮಗಳು ಆಗುತ್ತೆ?
ಸೊ ತಂಬಾಕು ಬಿಟ್ಟಿದ ಮೇಲೆ ದೇಹದಲ್ಲಿ ತುಂಬಾನೇ ಸಹಾಯತೆ ಆಗತ್ತು. ಅಂದ್ರೆ ಬೋತ್ ಫಿಸಿಕಲಿ ಹೆಲ್ಪ್ ಆಗತ್ತು, ಮೆಂಟಲಿನೂ ಹೆಲ್ಪ್ ಆಗತ್ತು. ಫಿಸಿಕಲಿ ನಿಮಗೆ ಆ ಚೇಂಜಸ್, ತಂಬಾಕು ಬಿಟ್ಟಿದ ಮೇಲೆ changes as early as minutes ಅಲ್ಲಿ ಗುರ್ತಾಗತ್ತು.
ನಿಮ್ಮ ಪಲ್ಸ್ ರೇಟ್ ನೋಡಿದ್ರೆ, ನಿಮ್ಮ ಪಲ್ಸ್ ರೇಟ್ ತಂಬಾಕು ಸೇವನೆ ಮಾಡ್ತಾ ಇದ್ದಾಗ ನಿಮ್ಮ ಪಲ್ಸ್ ರೇಟ್ ನೋಡಿದ್ರೆ ಅದು ಹಂಡ್ರೆಡ್ ಮೇಲೆ ಇರುತ್ತೆ.
ಹ್ಮ್
ಸೊ ನೀವು ತಂಬಾಕು ಬಿಟ್ಟಿದ ಮೇಲೆ ಆ ಪಲ್ಸ್ ರೇಟ್ ಮಿನಿಟ್ಸ್ ಅಲ್ಲಿ ಅದು it comes to the normalcy.
Hmm
B P ನೋಡಿದ್ರೆ ಬಿ ಪಿನೂ ತಂಬಾಕು ಸೇದನ್ ಮೇ ತಂಬಾಕು ಸೇದಿದಾಗ it increases.
ಹ್ಮ್
So ಅದು within hours it comes to normalcy.
ಹ್ಮ್
ಅದ್ರ ಜೊತೆಗೆ ವಿತಿನ್ ಟೂ ತ್ರೀ ಡೇಸ್ ಅಲ್ಲಿ ನಿಮ್ಗೆ ನಿಮಗೆ ಒಂದು ಕಾರ್ಬನ್ ಮೊನಾಕ್ಸೈಡ್ ಟೆಸ್ಟಿಂಗ್ ಮಾಡಿದ್ರೆ ಫಸ್ಟ್ ಟೂ ತ್ರೀ ಡೇಸ್ ನಿಮ್ಗೆ ಕಾರ್ಬನ್ ಮೊನಾಕ್ಸೈಡ್ ಲೆವೆಲ್ಸ್ ಗುರ್ತಾಗತ್ತು.
ಹ್ಮ್ ಹ್ಮ್ ಹ್ಮ್
ಅದು ಟೂ ತ್ರೀ ಡೇಸ್ ಆದ್ಮೇಲೆ that carbon monoxide levels ನಿಮ್ಮ ಲಂಗ್ಸ್ ಅಲ್ಲಿ ಕಾರ್ಬನ್ ಮೊನಾಕ್ಸೈಡ್ ಲೆವೆಲ್ಸ್ ಅದು ಕಮ್ಮಿ ಆಗತ್ತು.
ಹ್ಮ್
ಸೊ ಇದು ಇದ್ರ ಜೊತೆಗೆ ಆಲ್ಮೋಸ್ಟ್ ಒಂದು ವೀಕ್ ನೀವು ಬಿಟ್ಟಿದ್ರೆ ನಿಮ್ಮ ಸ್ಮೆಲ್, ಟೇಸ್ಟ್ ಇದೆಲ್ಲ it comes to normalcy normalcy ಬರೋದು ಆಗತ್ತು.
ಹ್ಮ್ ಹ್ಮ್
ಆ, ಈಗ ವಾಕಿಂಗ್ ಕೆಪಾಸಿಟಿ ಅಂತ ನೋಡಿದ್ರೆ ನೀವು ತಂಬಾಕು ಸೇವನೆ ಮಾಡ್ತಾ ಇದ್ದಾಗ, ಆ, ತಂಬಾಕು ಸೇವನೆ ಬಿಟ್ಟಿದಾಗ ನಿಮ್ಮ ವಾಕಿಂಗ್ ಕೆಪಾಸಿಟಿನೂ ಇನ್ಕ್ರೀಸ್ ಆಗುತ್ತೆ.
ಹ್ಮ್ ಹ್ಮ್
Almost within two three weeks ಅಲ್ಲಿ ನಿಮ್ಗೆ ಹಾರ್ಟ್ ಅಟ್ಯಾಕ್ ರಿಸ್ಕು ಕಡಿಮೆ ಆಗೋಕ್ಕೂ ಚಾನ್ಸಸ್, ರಿಸ್ಕ್ ಕಡಿಮೆ ಆಗೋದು ಶುರು ಆಗುತ್ತೆ.
ಹ್ಮ್
ಅದ್ರ ಜೊತೆಗೆ ಲಾಂಗ್ ಟರ್ಮ್ ಬೆನಿಫಿಟ್ಸ್ ಅಂತ ನೋಡಿದ್ರೆ over a period of four five years ಅಲ್ಲಿ ನಿಮ್ಮ ಹಾರ್ಟ್ ಅಟ್ಯಾಕ್ ರಿಸ್ಕ್, ಸ್ಟ್ರೋಕ್ ಬರೋದು ರಿಸ್ಕ್, ಬೇರೆ ದೊಡ್ಡ ದೊಡ್ಡ ಕ್ಯಾನ್ಸರ್ಸ್ ಬರೋದು ರಿಸ್ಕ್ ಆಲ್ಮೋಸ್ಟ್ ಹಾಫ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು problems ten to fifteen years ನೀವು ಬಿಟ್ಟಿದ ಮೇಲೆ ಆಲ್ಮೋಸ್ಟ್ ನಾನ್ ಸ್ಮೋಕರ್ ರಿಸ್ಕ್ ತರ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಇದು ಫಿಸಿಕಲ್ ಹೆಲ್ತ್ ಬೆನಿಫಿಟ್ಸ್ ತಂಬಾಕು ಬಿಟ್ಟಿದ ಮೇಲೆ.
ಹ್ಮ್ ಹ್ಮ್
ತಂಬಾಕು ಬಿಟ್ಟಿದಾಗ ಆ, ಆಗ್ಲೇ ರಿಷಿಕಾ ಮೇಡಮ್ ಹೇಳಿದ್ದಾರೆ, ತಂಬಾಕು ತಗೊಳ್ತಾ ಇದ್ದಾಗ ನಿಮ್ಮ ಮೇನ್ ಕೆಮಿಕಲ್ ನಿಕೋಟಿನ್ ಅಂತ.
ಹೌದು.
ಸೊ ತಂಬಾಕು ಬಿಟ್ಟಿದ ಮೇಲೆ ಫಸ್ಟ್ ಸ್ವಲ್ಪ ದಿನ ನಿಮ್ಮ ಬಾಡಿದಲ್ಲಿ ನಿಕೋಟಿನ್ ಲೆವೆಲ್ಸ್ ಕಮ್ಮಿ ಆಗುತ್ತೆ.
ಹ್ಮ್
ಯಾವಾಗ ನಿಕೋಟಿನ್ ಲೆವೆಲ್ಸ್ ಕಮ್ಮಿ ಆಗುತ್ತೋ ಅವಾಗ ಸ್ವಲ್ಪ ವಿತ್ಡ್ರಾಲ್ ಸಿಂಪ್ಟಮ್ಸ್ ಆಗ್ಬೋದು.
ಹ್ಮ್
Maybe around two three days irritability ಇರ್ಬೋದು, ಕೋಪ ಇರೋದು, ಇದೆಲ್ಲ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
But over a period of time, ಅಂದ್ರೆ ನೀವು ಒಂದು ವಾರ ಎರಡು ವಾರ ಬಿಟ್ಟಿದ ಮೇಲೆ ನಿಮ್ಮ ಕ್ಲಾರಿಟಿ ಆಫ್ ಮೈಂಡ್, ನಿಮ್ಮ ಥಿಂಕಿಂಗ್, ಇನ್ನೊಂದು ನಿಮ್ಮ ಮೂಡ್ ಇದೆಲ್ಲ ಇಂಪ್ರೂವ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಈ ವಿತ್ಡ್ರಾಲ್ ಸಿಂಪ್ಟಮ್ಸ್ ಮ್ಯಾನೇಜ್ ಮಾಡೋಕ್ಕೂ ಸಾಕಷ್ಟು ಟ್ರೀಟ್ಮೆಂಟ್ಸ್ ಇದೆ, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ ನಾನು.
ಹ್ಮ್ ಹ್ಮ್ ಅಂದ್ರೆ ನೀವ್ ಹೇಳ್ತಾ ಇರೋದೇನಂದ್ರೆ ಮೊದಲ ಎರಡು ಮೂರು ದಿನಗಳು ಬಿಟ್ಟಾಗ ಆ ವಿಡ್ರಾವಲ್ ಸಿಂಪ್ಟಮ್ಸ್ ಇಂದ ಸ್ವಲ್ಪ ಕಷ್ಟ ಆಗಬಹುದು, ಆದ್ರೆ ಇದು ನಿಧಾನವಾಗಿ ಒಂದೆರಡು ವಾರಗಳಲ್ಲಿ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ.
Correct. Correct. Correct.
ಆದ್ರೆ ಪ್ರಯೋಜನ ಏನಿದೆ ಅದು ಬಿಟ್ಟ ಒಂದು ಐದು ನಿಮಿಷಗಳಲ್ಲೇನೆ ಗೊತ್ತಾಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ.
Correct.
ಹಾಗೇನೆ ನೋಡ್ತಾ ಹೋದ್ರೆ ಹತ್ತು ಹದಿನೈದು ವರ್ಷಗಳಲ್ಲಿ ಖಂಡಿತವಾಗಿ ಬಹಳಷ್ಟು ಈ ಎಲ್ಲ ಏನು ಅಪಾಯಗಳಿತ್ತು ಅದೆಲ್ಲವೂ ಕೂಡ ತುಂಬಾ
ರಿಸರ್ಚ್ ಅಲ್ಲಿ ಏನ್ ಗುರ್ತಾಗಿದೆ ಅಂದ್ರೆ ಚಿಕಿತ್ಸೆ ತಗೊಳ್ತಾ ಇದ್ದಾಗ ನಿಮ್ಗೆ ಬಿಡೋದು ಚಾನ್ಸಸ್ ಆಲ್ಮೋಸ್ಟ್ ಡಬಲ್ ಇಂದ ತ್ರಿಬಲ್ ಆಗತ್ತೆ.
ಹ್ಮ್
ಆ, ಚಿಕಿತ್ಸೆದಲ್ಲಿ ತುಂಬಾನೇ ಚಿಕಿತ್ಸೆ ಇದೆ, ಮೆಡಿಸಿನ್ಸು ಇದೆ, ಕೌನ್ಸಿಲಿಂಗು ಇದೆ.
ಹ್ಮ್
ಮೆಡಿಸಿನ್ಸ್ದಲ್ಲಿ ಇಂಡಿಯಾದಲ್ಲಿ ಅವೈಲಬಲ್ ಇರೋದು ಏನಂದ್ರೆ ನಿಕೋಟಿನ್ ರೀಪ್ಲೇಸ್ಮೆಂಟ್ ಥೆರಪಿ ಅಂತ ಹೇಳ್ತಾರೆ. ನಿಕೋಟಿನ್ ರೀಪ್ಲೇಸ್ಮೆಂಟ್ ಥೆರಪಿದಲ್ಲಿ ಅದರಲ್ಲಿನೂ ತುಂಬಾನೇ ಆಪ್ಷನ್ಸ್ ಇದೆ. ಗಮ್ಸ್ ಇದೆ, ಲಾಸೆಂಜಸ್ ಅಂತ ಹೇಳ್ತಾರೆ, ಸ್ಟಿಕ್ಕರ್ ಅಂತ ಪ್ಯಾಚಸ್ ಬರುತ್ತು, ಆ, ಈಗ ನಿಕೋಟಿನ್ ಸ್ಪ್ರೇ ಅಂತನೂ ಬಂತು. ಸೊ ಈ ನಿಕೋಟಿನ್ ರೀಪ್ಲೇಸ್ಮೆಂಟ್ ಥೆರಪಿ ತಗೊಂಡಾಗ ಏನಾಗತ್ತಂದ್ರೆ ನಿಮ್ಮ ಬಾಡಿದಲ್ಲಿ ನಿಕೋಟಿನ್ ಲೆವೆಲ್ಸ್ ಸುಮಾರು ಡ್ರಾಪ್ ಆಗುತ್ತಲ್ವಾ, ಸೊ ಅವಾಗ ಬರೋದು ವಿತ್ಡ್ರಾಲ್ ಸಿಂಪ್ಟಮ್ಸ್ನಿ ಆ ನಿಕೋಟಿನ್ ರೀಪ್ಲೇಸ್ಮೆಂಟ್ ಥೆರಪಿಯಿಂದ ಕಂಟ್ರೋಲ್ ಆಗುತ್ತೆ. ಇನ್ನೊಂದು ಏನಾಗತ್ತಂದ್ರೆ ಈ ನಿಕೋಟಿನ್ ರೀಪ್ಲೇಸ್ಮೆಂಟ್ ಥೆರಪಿ ತಗೊಂಡಾಗ ಇದು ನಾವು at least three to six months ಕೊಡ್ತೀವಿ. ತಂಬಾಕು ಬಿಟ್ಟಿದ ಮೇಲೆ ವಿತ್ಡ್ರಾಲ್ ಸಿಂಪ್ಟಮ್ಸ್ ಒಂದು ಎರಡು ವಾರದಲ್ಲಿ ಕಮ್ಮಿ ಆಗ್ಬಿಡುತ್ತೆ. ಬಟ್ ಈ ಕ್ರೇವಿಂಗ್ ಅಂತ ಹೇಳ್ತಾರೆ, ಅರ್ಜ್ ಅಂದ್ರೆ ತಂಬಾಕು ತಗೋಬೇಕು ಅಂತ ಆಸೆ. ಫಾರ್ ಎಕ್ಸಾಂಪಲ್, ನಾನು ಎರಡು ವಾರ ತಗೊಂಡ್ ತಂಬಾಕು ಬಿಟ್ಟಿದ್ದೀನಿ, ಎರಡು ವಾರ ಆದ್ಮೇಲೆ ನಮ್ಮ ಫ್ರೆಂಡ್ ಒಬ್ರು ಸಿಕ್ಕಿದ್ದಾರೆ, ಅವ್ರ ಜೊತೆ ತುಂಬಾನೇ ಸೇದ್ತಾ ಇದ್ದೀನಿ. ಇಲ್ಲ ಎರಡು ವಾರ ಆದ್ಮೇಲೆ ನಾನು ಪಾರ್ಟಿಗೆ ಹೋಗಿದ್ದೀನಿ, ಅಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಸೇದ್ತಾ ಇದ್ದಾರೆ. ಅವಾಗ ನಮ್ಮ ಬ್ರೈನ್ ಅಲ್ಲಿ ಆ ಕ್ರೇವಿಂಗ್ ಶುರು ಆಗುತ್ತೆ, ಅಂದ್ರೆ ತಗೋಬೇಕು ಅಂತ ಆಸೆ ಬರುತ್ತೆ. ಈ ನಿಕೋಟಿನ್ ರೀಪ್ಲೇಸ್ಮೆಂಟ್ ತಗೋ ಥೆರಪಿ ತಗೊಂತಾ ಇದ್ದಾಗ ಏನಾಗುತ್ತೆ ಅಂದ್ರೆ ಆ ಕ್ರೇವಿಂಗ್ ಕಮ್ಮಿ ಆಗುತ್ತೆ. ಈ ನಿಕೋಟಿನ್ ರೀಪ್ಲೇಸ್ಮೆಂಟ್ ಥೆರಪಿ ಒಂದೇ ಇಲ್ಲ, ಅದ್ರ ಜೊತೆಗೆ ಬೇರೆ ಟ್ಯಾಬ್ಲೆಟ್ಸ್ ಇದೆ. ಆ ಟ್ಯಾಬ್ಲೆಟ್ಸ್ ಇಂಡಿಯಾದಲ್ಲಿ ಅವೈಲಬಿಲಿಟಿ ಇದೆ. ಆ ಟ್ಯಾಬ್ಲೆಟ್ಸ್ ತಗೊಂಡ್ರೇನು ಈ ಕ್ರೇವಿಂಗ್ ಕಮ್ಮಿ ಆಗುತ್ತೆ. ಇದು ಮೆಡಿಸಿನ್ಸ್ ಇಂದ. ಕೌನ್ಸಿಲಿಂಗ್ ಅಲ್ಲಿ ತುಂಬಾನೇ ರಿಸರ್ಚ್ ಮಾಡಿದೀವಿ. ಕೌನ್ಸಿಲಿಂಗ್ ಅಲ್ಲಿ ಇಂದನೂ ಇದು ಬಿಡೋದು ಈಸಿ ಆಗತ್ತು, ಕೌನ್ಸಿಲಿಂಗ್ ಪ್ಲಸ್ ನಿಕೋಟಿನ್ ಇದು ಟ್ರೀಟ್ಮೆಂಟ್ ಇಂದ. ಕೌನ್ಸಿಲಿಂಗ್ ಅಲ್ಲಿ ಏನ್ ಮಾಡ್ತಾರಂದ್ರೆ ಈ ಯೂಸ್ ಮಾಡೋದಕ್ಕೂ ಕಾರಣ ಏನು, ಆ, ಈ ಯೂಸ್ ಮಾಡಿದ ಕಾರಣ ಏನು, ಆ ಕಾರಣನ ಹೆಂಗೆ ಸಾಲ್ವ್ ಮಾಡೋದು, ಇನ್ನೊಂದು ಬಿಡಬೇಕು ಅಂದ್ರೆ ಏನೇನು ಸ್ಟೆಪ್ಸ್ ತಗೋಬೇಕಾಗತ್ತು. ಫಾರ್ ಎಕ್ಸಾಂಪಲ್ ಸಿಂಪಲ್ ಸ್ಟೆಪ್ಸ್ ನಾವು ಸ್ಟಾರ್ ಅಂತ ಹೇಳ್ತೀವಿ, ಸೆಟ್ ಎ ಕ್ವಿಟ್ ಡೇಟ್ ಅಂದ್ರೆ ನಾವು ಬಿಡಬೇಕು ಅಂತ ಮೋಟಿವೇಟ್ ಮಾಡ್ಕೊಂಡಿದ್ಮೇಲೆ set a quit date, first ಒಂದು ಡೇಟ್ ದಿನ ಇಟ್ಕೋಬೇಕು.
ದಿನಾಂಕವನ್ನ
ಆಮೇಲೆ ಟೆಲ್, ಟಿ ಫಾರ್ ಟೆಲ್, ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಹೇಳ್ಬೇಕು. ఎందుಕ ಯಾಕಂದ್ರೆ ನೀವು ಮುಂಚೆನೆ ಹೇಳಿದಿರಲ್ವಾ, ಫ್ಯಾಮಿಲಿ ಫ್ರೆಂಡ್ಸ್ ಸಪೋರ್ಟ್ ಬೇಕಾಗತ್ತು.
ಬೇಕಾಗತ್ತೆ ಅಂತ. ಹೌದು
ಸೊ ಫಾರ್ ಎಕ್ಸಾಂಪಲ್ ನಾನು ಬಿಡಬೇಕು ಅಂತ ಯೋಚನೆ ಮಾಡಿದ್ದೀನಿ, ಫ್ಯಾಮಿಲಿ ಫ್ರೆಂಡ್ಸ್ ಸಪೋರ್ಟ್ ಮಾಡಿಲ್ಲ, ಫ್ರೆಂಡ್ ಬಂದು ನೆಕ್ಸ್ಟ್ ದಿನ ಬಾರೋ ತಗೊಳ್ಳೋಣ ಅಂತ ಶುರು ಮಾಡಿದ್ರೆ ಅವಾಗ ನಿಮ್ಗೆ ಕಂಟ್ರೋಲ್ ಮಾಡ್ಕೊಳೋದು ಕಷ್ಟ.
ಹೌದು
ಎ ಆಂಟಿಸಿಪೇಟ್ ಚಾಲೆಂಜಸ್, ಚಾಲೆಂಜಸ್ ಬರ್ಬೋದು. ಫಾರ್ ಎಕ್ಸಾಂಪಲ್ ನಾನು ಈ ರೂಟಲ್ಲಿ ಹೋಗ್ತಾ ಇದ್ದೀನಿ, ಅಲ್ಲಿ ಒಂದು ಸ್ಟಾ ಶಾಪ್ ಇದೆ, ಆ ಶಾಪ್ ಹತ್ರ ನಾನು ಡೈಲಿ ನಿಲ್ಲಿಸ್ತಾ ಇದ್ದೀನಿ ತಂಬಾಕು ತಗೊಳಕ್ಕೂ. ಸೊ ನಾನು ಬಿಡೋ ಬಿಡಬೇಕು ಅಂತ ಯೋಚನೆ ಮಾಡಿದಾಗ ಬೇರೆ ರೂಟಿಂದ ಹೋಗೋದು.
ಹೌದು
So anticipate challenges. R an R ಅಂದ್ರೆ ರಿಮೂವ್. ಫಸ್ಟ್ ಏನಂದ್ರೆ ನಿಮ್ ಮನೆಯಲ್ಲಿರೋದು ಎಲ್ಲ ತಂಬಾಕು ಪದಾರ್ಥಗಳೇ ರಿಮೂವ್ ಮಾಡಬೇಕು. ಯಾಕಂದ್ರೆ ಅದು ನೋಡಿದ್ರೆ ಮನೆಯಿಂದ, ಕಾರಿಂದ, ನಿಮ್ ವರ್ಕ್ ಪ್ಲೇಸ್ ಅಲ್ಲಿ ಡ್ರಾಯರ್ಸ್ ಇಂದ, ಇದರಿಂದ ಎಲ್ಲ ತೆಗಿಬೇಕು. ಯಾಕಂದ್ರೆ ಅದು ನೋಡಿದ್ರೆ ಅದರಿಂದನೂ ಕ್ರೇವಿಂಗ್ ಬರ್ಬೋದು. ಸೊ ಈ ಸಿಂಪಲ್ ಟೆಕ್ನಿಕ್. ಈ ತರ ಟೆಕ್ನಿಕ್ಸ್ ಹೇಳೋದಕ್ಕೂ ಆ, ನಿಮಗೆ ಕೌನ್ಸಿಲರ್ಸ್ ಇದ್ದಾರೆ. ಈ counsellors, for example National Tobacco Quit Line Service ಅಂತ, ಅದು ನಿಮ್ಹಾನ್ಸಲ್ಲೇ ಇದೆ ಸೌತ್ ಇಂಡಿಯನ್ ಸ್ಟೇಟ್ಸ್ಗೆ ಸ್ಟೇಟ್ಸ್ಗೆ ಕೌನ್ಸಿಲಿಂಗ್ ಮಾಡೋಕು. ಸೊ ಅದು ಕಾಲ್ ಮಾಡಿದ್ರೆ ಅವರು ಫ್ರೀ ಕೌನ್ಸಿಲಿಂಗ್ ಮಾಡ್ತಾರೆ ಇದಕ್ಕೂ. ಸೊ ಕೌನ್ಸಿಲಿಂಗ್, ಮೆಡಿಕೇಶನ್ ಈ ಸಹಾಯತೆಯಿಂದ ಬಿಡೋದು ಈಸಿ ಆಗುತ್ತೆ.
ಹ್ಮ್ ಈಗ ಎಲ್ಲವೂ ಕೂಡ ಏನು ಎಲೆಕ್ಟ್ರಾನಿಕ್ ಯುಗ ಈಗ ಅಲ್ವಾ? ಹಾಗಾಗಿ ತಂಬಾಕು ಸೇವನೆಯಲ್ಲಿಯೂ ಕೂಡ ಬೇರೆ ಬೇರೆ ರೀತಿಗಳು ಬಂದಿದೆ.
Correct.
ಈಗ ಈ ಸಿಗರೇಟ್ಗಳಂತ ಹೇಳ್ತಾರೆ, ಹಾಗೇನೆ ವೇಪ್ ಅಂತ ಕರೀತಾರೆ. ಇದೆಲ್ಲ ಏನು ಡಾಕ್ಟ್ರೆ? ಇದನ್ನ ಈ ತಂಬಾಕು ತ್ಯಜಿಸುವಂತಹ ಒಂದು ಅದೊಂದು ಜರ್ನಿ ಅಂತ ಅಂದ್ಕೊಂಡ್ರೆ ಇದನ್ನ ಒಂದು ಉಪಯೋಗಿಸಬಹುದಾ ಆ ಜರ್ನಿಯಲ್ಲೆಲ್ಲೋ ಹೆಲ್ಪ್ ಮಾಡಕ್ಕೆ ಅಂತ ಹೇಳಿ ಹೇಗೆ?
ಕರೆಕ್ಟ್ ಕರೆಕ್ಟ್ ಸೊ ಮೇಡಮ್ ಈಗ ಮಿತ್ಸ್ ಅಂತ ಹೇಳಿದ್ದಾರೆ.
ಹ್ಮ್
ಸೊ ಈಗ ಇರೋದು ಮಿತ್ಸ್ ದಲ್ಲಿ ಈ ಸಿಗರೇಟ್ ಯೂಸ್ ಮಾಡಿ ಬಿಡೋದು ಅಂತ ಅನ್ನೋದು ಒಂದು ಮಿತ್.
ಹೌದು.
ಅದು ಡಬ್ಲ್ಯೂ ಎಚ್ ಒ ಹೇಳ್ತಾ ಇದೆ.
ಹ್ಮ್
ಏನಕ್ಕೆ ಅಂದ್ರೆ ಈ e cigarette almost twenty thirty years ಇಂದ ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಇಂದ ಇದೆ.
ಹ್ಮ್
So first point Government of India ಏನ್ ಮಾಡಿದೆ ಅಂದ್ರೆ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಈ ಸಿಗರೇಟ್ಸ್ ಬ್ಯಾನ್ ಮಾಡಿದ್ವಿ.
ಹ್ಮ್.
ಏನಕ್ಕೆ ಅಂದ್ರೆ ಆಲ್ಮೋಸ್ಟ್ ಟ್ವೆಂಟಿ ತರ್ಟಿ ಇಯರ್ಸ್ ಇಂದ ಬೇರೆ ಕಂಟ್ರೀಸ್ ಅಲ್ಲಿ ಈ ಸಿಗರೇಟ್ ಶುರು ಆಗಿದ್ಮೇಲೆ ತುಂಬಾನೇ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ರೆ ಅಡಾಲಸೆಂಟ್ಸ್ ಅಂದ್ರೆ ಗೇಟ್ ವೇ ಡ್ರಗ್.